ನಮಸ್ಕಾರ, the deep ಡೈವ್ಗೆ ಸ್ವಾಗತ. ಇವತ್ತು ನಾವು ಭಾರತದ ವಿದೇಶಾಂಗ ನೀತಿಯಲ್ಲಿ ಆಗ್ತಿರೋ ಒಂದು ಕುತೂಹಲಕಾರಿ ಬೆಳವಣಿಗೆ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹೌದು.
ವಿಶೇಷವಾಗಿ ವಿದೇಶಾಂಗ ಸಚಿವ ಎಸ್. ಜೈಶಂಕರ್ ಅವರ ಒಂದು ಹೇಳಿಕೆ, ನಿಮಗೆ ಇಷ್ಟವಿಲ್ಲದಿದ್ರೆ ಕೊಳ್ಳಬೇಡಿ ಅಂತ ಅಮೆರಿಕ ಯುರೋಪ್ಗೆ ಹೇಳಿದ್ದು, ಇದು ಈಗ ಬಹಳ ಚರ್ಚೆಯಲ್ಲಿದೆ.
ಹೌದು, ಖಂಡಿತವಾಗಿಯೂ. ಇದು ಏನೋ ಸುಮ್ಮನೆ ಹೇಳಿದ ಮಾತಲ್ಲ. ಇದರ ಹಿಂದೆ ದೊಡ್ಡ ಸಂದರ್ಭ ಇದೆ. ಭಾರತ ರಷ್ಯಾದಿಂದ ತೈಲ ತಗೋತಿದೆ. ಅದಕ್ಕೆ ಅಮೆರಿಕಾದಿಂದ ಒತ್ತಡ, ಆಮೇಲೆ ಹೊಸ ಸುಂಕುಗಳು ಬೇರೆ. ಇದರ ಜೊತೆಗೆ ಅಮೆರಿಕ ಪಾಕಿಸ್ತಾನ ಸಂಬಂಧದ ಬಗ್ಗೆನೂ ಜೈಶಂಕರ್ ಕೆಲವು ಗಮನಾರ್ಹ ಮಾತುಗಳನ್ನಾಡಿದ್ದಾರೆ.
ಕರೆಕ್ಟ್. ಸೊ ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ಇದೆಲ್ಲವನ್ನು ಒಟ್ಟಿಗಿಟ್ಟು ನೋಡೋಣ ಅಲ್ವಾ? ಲಭ್ಯ ಇರೋ ವರದಿಗಳು, ವಿಶ್ಲೇಷಣೆಗಳ ಆಧಾರದ ಮೇಲೆ ಜೈಶಂಕರ್ ಅವರ ಮಾತುಗಳ ಅರ್ಥ ಏನು, ಭಾರತದ ಇಂಧನ ನೀತಿ, ಅದರ ಸ್ಟ್ರಾಟಜಿಕ್ ಅಟಾನಮಿ ಅಂದ್ರೆ ವ್ಯೂಹಾತ್ಮಕ ಸ್ವಾಯತ್ತತೆ, ಮತ್ತೆ ಅಮೆರಿಕ ಪಾಕ್ ಸಂಬಂಧದ ಬಗ್ಗೆ ಭಾರತದ ನಿಲುವೇನು, ಇದನ್ನೆಲ್ಲ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಮೊದಲು ಈ ತೈಲ ವಿವಾದ ಮತ್ತೆ ಸುಂಕಗಳ ವಿಷಯಕ್ಕೆ ಬರೋಣ.
ಸರಿ, ಈಗ ಮುಖ್ಯ ಸಮಸ್ಯೆ ಶುರುವಾಗಿದೆ ಭಾರತ ರಷ್ಯಾದಿಂದ ಕಚ್ಚಾ ತೈಲ ತಗೊಳ್ಳೋಕೆ ಶುರು ಮಾಡಿದ ಮೇಲೆ, ಅಂದ್ರೆ ಉಕ್ರೇನ್ ಯುದ್ಧದ ನಂತರ.
ಹೌದು.
ಪಾಶ್ಚಿಮಾತ್ಯ ದೇಶಗಳು ರಷ್ಯಾ ಮೇಲೆ ನಿರ್ಬಂಧ ಹಾಕಿದ್ರು. ಆದರೆ ಭಾರತ ರಿಯಾಯಿತಿ ದರದಲ್ಲಿ ಸಿಗ್ತಿದೆ ಅಂತ ರಷ್ಯಾದಿಂದ ದೊಡ್ಡ ಪ್ರಮಾಣದಲ್ಲಿ ತೈಲ ಖರೀದಿ ಮಾಡ್ತಿದೆ. ಇದು ಆಕ್ಚುಲಿ ಅಮೆರಿಕ ಮತ್ತೆ ಅವರ ಮಿತ್ರರಿಗೆ ಸ್ವಲ್ಪ ಇರುಸುಮುರುಸು ಉಂಟು ಮಾಡಿದೆ.
ಅಮೆರಿಕದ ವಾದ ಏನು ಅಂದ್ರೆ, ಭಾರತ ಹೀಗೆ ಮಾಡೋದ್ರಿಂದ ರಷ್ಯಾದ ಯುದ್ಧಕ್ಕೆ ಪರೋಕ್ಷವಾಗಿ ಹಣ ಹೋಗುತ್ತೆ, ಮತ್ತೆ ನಮ್ಮ ನಿರ್ಬಂಧಗಳು ದುರ್ಬಲ ಆಗ್ತವೆ ಅಂತ.
ಹೌದು.
ಇದು ಬರೀ ಮಾತಲ್ಲ, ಅವ್ರು ಆಕ್ಷನ್ ಕೂಡ ತಗೊಂಡಿದ್ದಾರೆ ಅಲ್ವಾ, ಸುಂಕಗಳ ವಿಷಯ?
ಹೌದು, ಖಂಡಿತ. ಇದು ಬರೀ ರಾಜತಾಂತ್ರಿಕ ಅಸಮಾಧಾನ ಅಲ್ಲ. ಅಮೆರಿಕ ಈಗ ಭಾರತದಿಂದ ಬರೋ ಕೆಲವು ಸಂಸ್ಕರಿಸಿತ ತೈಲ ಉತ್ಪನ್ನಗಳ ಮೇಲೆ ಹೊಸ ಸುಂಕ ಹಾಕಿದೆ. ಮೊದಲೇ ಒಂದು 25% ಇತ್ತು. ಈಗ ರಷ್ಯಾದಿಂದ ತೈಲ ತಗೋತಿದ್ದೀರಾ ಅನ್ನೋ ಕಾರಣಕ್ಕೆ ಅದರ ಮೇಲೆ ಇನ್ನೊಂದು 25%, ಅಂದ್ರೆ ಒಟ್ಟು 50%ಕ್ಕಿಂತ ಹೆಚ್ಚು ಸುಂಕ ಆಯಿತು.
ಅಬ್ಬಬ್ಬಾ, 50% ಅಂದ್ರೆ ಬಹಳ ಜಾಸ್ತಿ ಆಯ್ತಲ್ಲ.
ಹೌದು, ಇದು ತುಂಬಾನೇ ಅಸಾಮಾನ್ಯವಾದ ಕ್ರಮ. ಕೆಲವು ಮೂಲಗಳ ಪ್ರಕಾರ ಈಗ ಜಗತ್ತಿನಲ್ಲಿ ಭಾರತ ಮತ್ತು ಬ್ರೆಜಿಲ್ ಮಾತ್ರ ಇಷ್ಟು ದೊಡ್ಡ ಸುಂಕ ಎದುರಿಸ್ತಿವೆ. ಇದು ನಮ್ಮ ರಫ್ತಿನ ಮೇಲೆ ನೇರ ಹೊಡೆತ ಕೊಡುತ್ತೆ.
ಸುಂಕ ಒಂದೇ ಅಲ್ಲ, ಲಾಭಕೋರತನ ಅಂದ್ರೆ ಪ್ರಾಫಿಟಿಯರಿಂಗ್ ಮಾಡ್ತಿದೆ ಭಾರತ ಅಂತನೂ ಆರೋಪ ಬಂದಿದೆ ಅಲ್ವಾ? ಅಗ್ಗಕ್ಕೆ ತಂದು ದುಬಾರಿಗೆ ನಮಗೆ ಮಾರ್ತಿದ್ದಾರೆ ಅಂತ.
ಹೌದು, ಆ ವಾದನೂ ಇದೆ. ಇಲ್ಲಿ ಎರಡು ವಿಷಯಗಳನ್ನ ಗಮನಿಸಬೇಕು. ಒಂದು ಬೆಲೆ ಮಿತಿ, ಪ್ರೈಸ್ ಕ್ಯಾಪ್ ಅಂತಾರಲ್ಲ ಅದು.
$60 ಪರ್ ಬ್ಯಾರಲ್ ಅಂತ ಇತ್ತಲ್ವಾ?
ಹೌದು, G7 ಮತ್ತೆ ಯುರೋಪಿಯನ್ ಯೂನಿಯನ್ ಸೇರಿ $60ನ ಮಿತಿ ಹಾಕಿದ್ರು. ಭಾರತ ಇದಕ್ಕೆ ಅಧಿಕೃತವಾಗಿ ಬದ್ಧವಾಗಿಲ್ಲ.
ಆದರೂ ಇದರಿಂದ ರಿಯಾಯಿತಿ ದರ ಸಿಗೋಕೆ ಒಂದು ರೀತಿ ಅನುಕೂಲ ಆಯಿತು. ಆದರೆ ಈಗ ಪಶ್ಚಿಮದವರ ಆರೋಪ ಏನು ಅಂದ್ರೆ, ಭಾರತ ಬೇರೆ ಶಿಪ್ಪಿಂಗ್ ಇನ್ಶೂರೆನ್ಸ್ ವ್ಯವಸ್ಥೆ ಬಳಸಿ ಈ ಮಿತಿಗಿಂತ ಹೆಚ್ಚು ಬೆಲೆಗೆ ವ್ಯಾಪಾರ ಮಾಡ್ತಿದೆ ಅಂತ.
ಓಕೆ, ಅದಕ್ಕೆ ಬೆಲೆ ಮಿತಿಯನ್ನ $47ಗೆ ಇಳಿಸೋ ಮಾತುಕತೆ ನಡೀತಿದೆ ಅಂತನೂ ಕೇಳಿಬಂತು.
ಹೌದು. ಇನ್ನೊಂದು ಈ ಲಾಭಕೋರತನದ ಆರೋಪ. ಭಾರತ ನಿಜವಾಗ್ಲೂ ರಷ್ಯಾದಿಂದ ಅಗ್ಗಕ್ಕೆ ಕಚ್ಚಾ ತೈಲ ತಂದು ಸಂಸ್ಕರಿಸಿ ಜಾಗತಿಕ ದರದಲ್ಲಿ ಮಾರ್ತಿದೆ. ಇದರಲ್ಲಿ ತಪ್ಪೇನು ಅನ್ನೋದು ಭಾರತದ ಪ್ರಶ್ನೆ. ಇದು ವ್ಯಾಪಾರ ಅಲ್ವಾ?
ಇದಕ್ಕೆ ಜೈಶಂಕರ್ ಅವರ ಉತ್ತರ ಬಹಳ ನೇರ, ಬಹಳ ಖಡಕ್ಕಾಗಿತ್ತು. ಭಾರತದ ಸಮರ್ಥನೆಗಳೇನು? ಒಂದೊಂದಾಗಿ ನೋಡೋಣ್ವೇ?
ಖಂಡಿತ. ನೋಡಿ, ಮೊದಲನೇ ಮತ್ತು ಅತಿ ಮುಖ್ಯವಾದ ಅಂಶ ಅಂದ್ರೆ ಭಾರತದ ಇಂಧನ ಭದ್ರತೆ. ನಾವು ಸುಮಾರು 85% ತೈಲವನ್ನ ಆಮದು ಮಾಡ್ಕೋತೀವಿ.
ಹೌದು.
ನಮ್ಮದು ಬೆಲೆಗೆ ಬಹಳ ಸೂಕ್ಷ್ಮವಾದ ಮಾರುಕಟ್ಟೆ. ಹಾಗಾಗಿ ಎಲ್ಲಿ ಅಗ್ಗವಾಗಿ ಸಿಗುತ್ತೋ ಅಲ್ಲಿಂದ ತರೋದು ನಮ್ಮ ರಾಷ್ಟ್ರೀಯ ಹಿತಾಸಕ್ತಿ. ಅದು ರಷ್ಯಾ ಇರಲಿ, ಇರಾಕ್ ಇರಲಿ, ಸೌದಿ ಇರಲಿ, ಅಗ್ಗದ ದರದಲ್ಲಿ ಜನರಿಗೆ ಇಂಧನ ಕೊಡೋದು ಸರ್ಕಾರದ ಜವಾಬ್ದಾರಿ ಅನ್ನೋದು ಮುಖ್ಯವಾದ.
ಇದ್ರ ಜೊತೆಗೆ ವ್ಯೂಹಾತ್ಮಕ ಸ್ವಾಯತ್ತತೆ, ಸ್ಟ್ರಾಟಜಿಕ್ ಅಟಾನಮಿ ಅನ್ನೋದು ಕೂಡ ಇದೆ. ಜೈಶಂಕರ್ ಪದೇ ಪದೇ ಹೇಳ್ತಾರಲ್ಲ, ದೆಹಲಿ ತನ್ನ ಇಂಧನ ನೀತಿಯನ್ನ ಯಾರಿಗೂ ಹೊರಗುತ್ತಿಗೆ ಕೊಡಲ್ಲ ಅಂತ.
ಕರೆಕ್ಟ್. ಅಂದ್ರೆ ನಮ್ಮ ನಿರ್ಧಾರ ನಾವೇ ತಗೋತೀವಿ, ಬೇರೆ ಯಾರು ಹೇಳ್ದಾಗೆ ಕೇಳಲ್ಲ ಅನ್ನೋದು. ಇದು ದೀರ್ಘಕಾಲೀನ ನಿಲುವು.
ಮತ್ತೆ ಮೂರನೇ ಅಂಶ, ಇದು ಸ್ವಲ್ಪ ಟೆಕ್ನಿಕಲ್ ಅನ್ಸ್ಬಹುದು, ಭಾರತದ ಸಂಸ್ಕರಣಾ ಸಾಮರ್ಥ್ಯ. ಇದನ್ನ ಜಾಸ್ತಿ ಜನ ಗಮನಿಸಲ್ಲ.
ಹೌದು, ಇದು ಬಹಳ ಮುಖ್ಯ. ರಷ್ಯಾದಿಂದ ಬರೋ ಉರಾಲ್ಸ್ನಂತಹ ಕಚ್ಚಾ ತೈಲ ಇದೆಯಲ್ಲ, ಅದು ಸ್ವಲ್ಪ ಬೇರೆ ಥರ. ಹೆಚ್ಚು ಸಲ್ಫರ್ ಇರುತ್ತೆ, ಸ್ವಲ್ಪ ಭಾರ ಇರುತ್ತೆ.
ಓ, ಹಾಗಾ?
ಹೌದು. ಇದನ್ನು ಸಂಸ್ಕರಿಸೋಕೆ ಅಡ್ವಾನ್ಸ್ಡ್ ರಿಫೈನರಿಗಳು ಬೇಕು. ನಮ್ಮಲ್ಲಿ ರಿಲಯನ್ಸ್, ನಯಾರಾ ಎನರ್ಜಿ ಮತ್ತೆ ಕೆಲವು ಸರ್ಕಾರಿ ಕಂಪನಿಗಳ ಹತ್ರ ಆ ಸಾಮರ್ಥ್ಯ ಇದೆ. ಅವರಿದನ್ನು ಚೆನ್ನಾಗಿ ಸಂಸ್ಕರಿಸಿ ಡೀಸೆಲ್, ಪೆಟ್ರೋಲ್, ವಿಮಾನ ಇಂಧನ ಎಲ್ಲ ಮಾಡ್ತಾರೆ.
ಅಂದ್ರೆ ಈ ತಾಂತ್ರಿಕ ಸಾಮರ್ಥ್ಯ ಇರೋದ್ರಿಂದಲೇ ರಷ್ಯಾದ ರಿಯಾಯಿತಿ ತೈಲವನ್ನ ನಾವು ಲಾಭದಾಯಕವಾಗಿ ಬಳಸ್ಕೊಳ್ತಾ ಇದ್ದೀವಿ.
ಎಕ್ಸಾಕ್ಟ್ಲಿ. ಸೊ ನಮ್ಮತ್ರ ಈ ಕೆಪಾಸಿಟಿ ಇದ್ದಾಗ ಯಾಕೆ ಬಳಸ್ಕೊಳ್ಬಾರ್ದು ಅನ್ನೋದು ಭಾರತದ ತಾರ್ಕಿಕ ಪ್ರಶ್ನೆ.
ಇಲ್ಲಿಗೆ ಆ ಕಪಟತನ ಅಥವಾ ಹೈಪೋಕ್ರಸಿಯ ವಾದ ಬರೋದು. ಒಂದು ಕಡೆ ನಮ್ಮನ್ನ ಟೀಕೆ ಮಾಡೋದು, ಇನ್ನೊಂದು ಕಡೆ ನಮ್ಮಿಂದಲೇ ಸಂಸ್ಕರಿಸಿದ ತೈಲ ತಗೊಳ್ಳೋದು. ಇದನ್ನ ಜೈಶಂಕರ್ ಬಹಳ ಸ್ಟ್ರಾಂಗ್ ಆಗಿ ಹೇಳಿದ್ರು.
ಹೌದು, ಅದೇ ಅವರ ಮಾತಿನ ಕೇಂದ್ರ ಬಿಂದು. ಇಷ್ಟವಿಲ್ಲದಿದ್ದರೆ ಕೊಳ್ಳಬೇಡಿ ಅನ್ನೋದರ ಹಿಂದಿನ ಲಾಜಿಕ್ ಅದೇ. ನೋಡಿ, ಯುರೋಪ್ ರಷ್ಯಾದಿಂದ ನೇರವಾಗಿ ಕಚ್ಚಾ ತೈಲ ತಗೊಳ್ಳಲ್ಲ. ಆದ್ರೆ ಸಂಸ್ಕರಿಸಿದ ಉತ್ಪನ್ನ ತಗೋತಾರೆ. ಭಾರತ ರಷ್ಯಾದಿಂದ ಕಚ್ಚಾ ತೈಲ ತಂದು ಸಂಸ್ಕರಿಸಿ ಅದನ್ನೇ ಡೀಸೆಲ್ ಮಾಡಿ ಯುರೋಪ್ಗೆ ಕಳಿಸುತ್ತೆ.
ಅಂದ್ರೆ ಪರೋಕ್ಷವಾಗಿ ರಷ್ಯಾದ ತೈಲ ಅಲ್ಲಿಗೆ ಹೋಗ್ತಿದೆ, ಭಾರತ ಮಧ್ಯವರ್ತಿಯಷ್ಟೇ.
ಹೌದು. ಅಮೆರಿಕ ಕೂಡ ನಮ್ಮಿಂದ ಸ್ವಲ್ಪ ತಗೊಳ್ಳುತ್ತೆ.
ಹಾಗಾಗಿ ನಾವು ರಷ್ಯಾದಿಂದ ತಗೊಳ್ಳೋದು ತಪ್ಪು ಅಂದ್ರೆ ನೀವು ನಮ್ಮಿಂದ ತಗೊಳ್ಳೋದು ಹೇಗೆ ಸರಿ? ಬೇಡ ಅಂದ್ರೆ ನಿಲ್ಸಿ, ಆಗ ಸುಂಕದ ಪ್ರಶ್ನೆಯೇ ಬರಲ್ಲ ಅನ್ನೋದು ಅವರ ನೇರ ಸವಾಲು.
ಇದರ ಜೊತೆಗೆ ಚೀನಾದ ಹೋಲಿಕೆ ಕೂಡ ಇದೆ. ಚೀನಾ ನಮ್ಮಿಗಿಂತ ಹೆಚ್ಚು ತೈಲ ತಗೋತಿದೆ ರಷ್ಯಾದಿಂದ. ಆದ್ರೂ ಅಮೆರಿಕಾದ ಫೋಕಸ್ ನಮ್ಮ ಮೇಲೆ ಜಾಸ್ತಿ ಇದೆಯಾ ಅಂತ ಅನಿಸ್ತಿದೆ.
ಹೌದು, ಅಂಕಿಅಂಶ ನೋಡಿದ್ರೆ ಚೀನಾ ನಂಬರ್ 1 ಖರೀದಿದಾರ, ನಾವು ನಂಬರ್ 2. ಆದ್ರೂ ಅಮೆರಿಕದ ಟೀಕೆ, ಸುಂಕ ಎಲ್ಲ ನಮ್ಮ ಮೇಲೆ ಸ್ವಲ್ಪ ಹೆಚ್ಚು ಪ್ರಖರವಾಗಿ ಕಾಣಿಸ್ತಿದೆ. ಅದಕ್ಕೆ ಬೇರೆ ಕಾರಣಗಳೂ ಇರ್ಬೋದು. ಇನ್ನೊಂದು ವಿಷಯ, ಯುರೋಪ್ ರಷ್ಯಾದಿಂದ ಕಚ್ಚಾ ತೈಲ ನಿಲ್ಸಿದ್ರು LNG ಅಂದ್ರೆ ಲಿಕ್ವಿಫೈಡ್ ನ್ಯಾಚುರಲ್ ಗ್ಯಾಸ್ ಇದೆಯಲ್ಲ, ಅದನ್ನ ಈಗಲೂ ಗಣನೀಯ ಪ್ರಮಾಣದಲ್ಲಿ ತಗೋತಿದ್ದಾರೆ. ಸೊ ಅಲ್ಲಿನ ನಿಲುವು ಕೂಡ ಪೂರ್ತಿ ಸ್ಥಿರವಾಗಿಲ್ಲ.
ಹೌದು, ಇದು ವಾಸ್ತವ. 2022-23ರಲ್ಲಿ ರಿಯಾಯಿತಿ ಜಾಸ್ತಿ ಇದ್ದಾಗ ನಮ್ಮ ಪೆಟ್ರೋಲಿಯಂ ರಫ್ತು $97 ಬಿಲಿಯನ್ ಇತ್ತು. ಈಗ ರಿಯಾಯಿತಿ ಕಮ್ಮಿಯಾಗಿ 63 ಬಿಲಿಯನ್ಗೆ ಇಳಿದ್ರೂ ಯುರೋಪ್ ಖರೀದಿ ಮಾಡ್ತಾನೇ ಇದೆ.
ಕರೆಕ್ಟ್.
ಸರಿ, ಈ ತೈಲ ಸುಂಕದ ಜೊತೆಗೆ ವ್ಯಾಪಾರ ಮಾತುಕತೆಯಲ್ಲೂ ಕೆಲವು ಗಲಾಟೆಗಳು ನಡೀತಾನೇ ಇವೆ ಅಲ್ವಾ? ವಿಶೇಷವಾಗಿ ಕೃಷಿ, ಹೈನುಗಾರಿಕೆ ವಿಷಯದಲ್ಲಿ ಭಾರತ ಬಹಳ ಕಠಿಣ ನಿಲುವು ತಳೆದಿದೆ ಅಂತ ಕೇಳಿಬರ್ತಿದೆ.
ಹೌದು, ಖಂಡಿತ. ಈ ವಿಷಯದಲ್ಲಿ ಜೈಶಂಕರ್ ಅವರು ಕೆಂಪುಗೆರೆ ಅಂದ್ರೆ ರೆಡ್ ಲೈನ್ ಇದೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಮೆರಿಕ ಬಯಸೋದು ಏನು ಅಂದ್ರೆ ಅವರ ಕೃಷಿ ಮತ್ತು ಹೈನುಗಾರಿಕೆ ಉತ್ಪನ್ನಗಳಿಗೆ ಭಾರತದ ಮಾರುಕಟ್ಟೆ ಪೂರ್ತಿ ತೆರೆದುಕೊಳ್ಬೇಕು ಅಂತ.
ಆದ್ರೆ ಭಾರತ ಅದಕ್ಕೆ ರೆಡಿ ಇಲ್ಲ. ಯಾಕೆ? ಬರೀ ರೈತರ ಹಿತಾಸಕ್ತಿನಾ ಅಥವಾ ಬೇರೆನಾದ್ರೂ ಇದೆಯಾ?
ರೈತರ ಹಿತಾಸಕ್ತಿ ಖಂಡಿತ ಇದೆ. ಆದರೆ ಅದಕ್ಕಿಂತ ಹೆಚ್ಚು ಕೆಲವು ಸಾಂಸ್ಕೃತಿಕ, ಧಾರ್ಮಿಕ ಸೂಕ್ಷ್ಮತೆಗಳು ಇವೆ.
ಓ, ಹೇಗೆ?
ಉದಾಹರಣೆಗೆ, ಅಮೆರಿಕಾದಲ್ಲಿ ದನಕರುಗಳಿಗೆ ಕೊಡೋ ಆಹಾರದಲ್ಲಿ ಕೆಲವೊಮ್ಮೆ ಮಾಂಸ ಅಥವಾ ಪ್ರಾಣಿ ಮೂಲದ ಉತ್ಪನ್ನಗಳು ಇರ್ಬೋದು. ಭಾರತದಲ್ಲಿ ಗೋವು ಪವಿತ್ರ ಅಲ್ವಾ?
ಹೌದು.
ಸೊ ಆ ಥರ ಆಹಾರ ತಿಂದ ಪ್ರಾಣಿಗಳಿಂದ ಬಂದ ಹಾಲು, ಬೆಣ್ಣೆ ಇತ್ಯಾದಿ ಬಳಸೋಕೆ ನಮ್ಮಲ್ಲಿ ಬಹುತೇಕ ಜನ ಒಪ್ಪಲ್ಲ. ಈ ಸೂಕ್ಷ್ಮತೆಯನ್ನ ಅಮೆರಿಕ ಅರ್ಥ ಮಾಡ್ಕೋಬೇಕು ಅನ್ನೋದು ಭಾರತದ ನಿರೀಕ್ಷೆ. ಜೊತೆಗೆ ಸಬ್ಸಿಡಿ, ಆಮದು ಸುಂಕ ಈ ವಿಷಯಗಳಲ್ಲೂ ಭಿನ್ನಾಭಿಪ್ರಾಯ ಇದೆ. ಹಾಗಾಗಿ ಈ ಸೆಕ್ಟರ್ಗಳನ್ನ ವ್ಯಾಪಾರ ಒಪ್ಪಂದದಿಂದ ಹೊರಗಿಡಿ ಅನ್ನೋದು ನಮ್ಮ ದೃಢ ನಿಲುವು.
ಇದು ನಿಜಕ್ಕೂ ಕಾಂಪ್ಲೆಕ್ಸ್ ಆಗಿದೆ. ಸರಿ, ಈಗ ವಿಷಯ ಬದಲಾಯಿಸೋಣ. ಅಮೆರಿಕ ಪಾಕಿಸ್ತಾನ ಸಂಬಂಧಗಳು. ಇತ್ತೀಚೆಗೆ ಅಲ್ಲಿ ಕೆಲವು ಬೆಳವಣಿಗೆಗಳಾಗಿವೆ. ಪಾಕ್ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅಮೆರಿಕಕ್ಕೆ ಹೋಗಿದ್ದು, ಅಲ್ಲಿ ತೈಲ ಸಂಗ್ರಹಕ್ಕೆ ಒಪ್ಪಂದ ಆಗಿದ್ದು, ಇದ್ರ ಬಗ್ಗೆ ಜೈಶಂಕರ್ ಏನ್ ಹೇಳ್ದಾರೆ?
ಜೈಶಂಕರ್ ಅವರು ಇದನ್ನ ವಿವರಿಸೋಕೆ ಅನುಕೂಲಕರ ರಾಜಕೀಯ ಅಂದ್ರೆ ಪಾಲಿಟಿಕ್ಸ್ ಆಫ್ ಕನ್ವೀನಿಯನ್ಸ್ ಅಂತ ಒಂದು ಪದ ಬಳಸಿದ್ದಾರೆ.
ಇಂಟ್ರೆಸ್ಟಿಂಗ್.
ಅಂದ್ರೆ ಇದು ತತ್ವದ ಮೇಲೆ ನಿಂತಿರೋ ಸಂಬಂಧ ಅಲ್ಲ, ಬದಲಿಗೆ ಆಯಾ ಕಾಲದ ಅನುಕೂಲಕ್ಕೆ ತಕ್ಕಂತೆ ಬದಲಾಗುವ ಸಂಬಂಧ ಅಂತ ಅವ್ರ ವಿಶ್ಲೇಷಣೆ.
ಅವರು ಇನ್ನೊಂದು ಮಾತು ಹೇಳಿದ್ರು, ಇತಿಹಾಸವನ್ನು ಕಡೆಗಣಿಸುವ ಇತಿಹಾಸ, ಅಂದ್ರೆ ಹಿಸ್ಟ್ರಿ ಆಫ್ ಓವರ್ಲುಕಿಂಗ್ ಹಿಸ್ಟ್ರಿ ಅಂತ.
ಇದು ಬಾಯ ಚುರುಕಾದ ಮಾತು. ಇದರ ಅರ್ಥ ಏನು?
ಹೌದು, ಇದು ಬಹಳ ಗಮನಾರ್ಹ ಹೇಳಿಕೆ. ಇದರ ನೇರ ಅರ್ಥ, ಅಮೆರಿಕ ಪದೇ ಪದೇ ಪಾಕಿಸ್ತಾನದ ಜೊತೆಗಿನ ಸಂಬಂಧದಲ್ಲಿ ಹಳೆಯ ಕಹಿ ಘಟನೆಗಳನ್ನ, ಪಾಕಿಸ್ತಾನದ ನಡವಳಿಕೆಗಳನ್ನ ಉದ್ದೇಶಪೂರ್ವಕವಾಗಿ ಮರೆತುಬಿಡುತ್ತೆ ಅಥವಾ ಕಡೆಗಣಿಸುತ್ತೆ ಅಂತ.
ಇದಕ್ಕೆ ಉದಾಹರಣೆ?
ಅತ್ಯಂತ ಸ್ಪಷ್ಟ ಉದಾಹರಣೆ ಅಂದ್ರೆ 2011ರಲ್ಲಿ ಅಬೋಟಾಬಾದ್ನಲ್ಲಿ ಒಸಾಮಾ ಬಿನ್ ಲಾಡನ್ನನ್ನ ಅಮೆರಿಕಾದ ಸೀಲ್ಸ್ ಕೊಂದ ಘಟನೆ.
ಹೌದು, ಪಾಕಿಸ್ತಾನದ ಮಿಲಿಟರಿ ಅಕಾಡೆಮಿ ಪಕ್ಕದಲ್ಲೇ ಇದ್ದಿದ್ದು.
ಕರೆಕ್ಟ್. 91 ದಾಳಿಯ ರೂವಾರಿಗೆ ಪಾಕಿಸ್ತಾನ ಅಷ್ಟು ವರ್ಷ ಆಶ್ರಯ ಕೊಟ್ಟಿತ್ತು ಅನ್ನೋದು ಜಗತ್ತಿಗೆ ಗೊತ್ತಾಯಿತು. ಆದರೂ ಅಮೆರಿಕ ತನ್ನ ಕೆಲವು ವ್ಯೂಹಾತ್ಮಕ ಉದ್ದೇಶಗಳಿಗಾಗಿ, ಉದಾಹರಣೆಗೆ ಅಫ್ಘಾನಿಸ್ತಾನದಿಂದ ಹೋಗೋಕೆ ಅಥವಾ ಭಯೋತ್ಪಾದನೆ ವಿರುದ್ಧ ಸಹಕಾರಕ್ಕೆ ಅಂತ ಈ ಇತಿಹಾಸವನ್ನು ಮರೆತು ಮತ್ತೆ ಪಾಕಿಸ್ತಾನದ ಜೊತೆ ಮಾತುಕತೆ ನಡೆಸುತ್ತೆ. ಇದೇ ಇತಿಹಾಸವನ್ನು ಕಡೆಗಣಿಸುವ ಇತಿಹಾಸ ಅಂತ ಜೈಶಂಕರ್ ಅವರ ಟೀಕೆ.
ಇದು ಹೊಸದೇನಲ್ಲ. ಟ್ರಂಪ್ ಅವರೇ ಪಾಕಿಸ್ತಾನ ನಮ್ಮಿಂದ ಬಿಲಿಯನ್ಗಟ್ಲೆ ಡಾಲರ್ ತಗೊಂಡು ಬರೀ ಸುಳ್ಳು ಹೇಳಿದೆ, ಭಯೋತ್ಪಾದಕರಿಗೆ ಸ್ವರ್ಗವಾಡಿದೆ ಅಂತ ಟ್ವೀಟ್ ಮಾಡಿದ್ರು.
ಹೌದು, ಅದೇ ಟ್ರಂಪ್ ಆಡಳಿತ ಈಗ ಮತ್ತೆ ಪಾಕಿಸ್ತಾನದ ಹತ್ತಿರ ಹೋಗ್ತಿರೋ ಹಾಗೆ ಕಾಣ್ತಿದೆ. ಇದು ಅಮೆರಿಕದ ಫಾರಿನ್ ಪಾಲಿಸಿಲಿರೋ ಒಂದು ವಿಚಿತ್ರ ಸ್ಥಿತಿ ಅಥವಾ ಸಂದರ್ಭಕ್ಕೆ ತಕ್ಕಂತೆ ಬದಲಾಗೋ ಗುಣವನ್ನ ತೋರಿಸುತ್ತೆ. ಪಾಕ್ ಸೇನಾ ಮುಖ್ಯಸ್ಥರ ಭೇಟಿ, ಆರ್ಥಿಕ ಭದ್ರತಾ ಸಹಕಾರದ ಮಾತುಕತೆ, ಇದೆಲ್ಲ ಅದೇ ಬದಲಾವಣೆಯ ಸೂಚನೆ.
ಹಾಗಾದ್ರೆ ಅಮೆರಿಕ ಪಾಕಿಸ್ತಾನ ಹೀಗೆ ಹತ್ರ ಆಗೋದು ಭಾರತ ಅಮೆರಿಕ ಸಂಬಂಧಕ್ಕೆ ಹೇಗೆ ಪರಿಣಾಮ ಬೀರುತ್ತೆ? ನಮ್ಗೆ ಕಳವಳ ಆಗ್ಬೇಕಾ?
ಜೈಶಂಕರ್ ಅವರ ಮಾತುಗಳನ್ನ ಕೇಳಿದ್ರೆ ಭಾರತ ಇದನ್ನ ಗಮನಿಸ್ತಾ ಇದೆ, ಆದರೆ ಇದರಿಂದ ವಿಚಲಿತರಾದ ಹಾಗೆ ಕಾಣ್ತಿಲ್ಲ. ಅವರ ಪ್ರಕಾರ ಅಮೆರಿಕ ಪಾಕ್ ಸಂಬಂಧ ಹೇಗೇ ಇರಲಿ, ಭಾರತ ಅಮೆರಿಕ ಸಂಬಂಧದ ದೊಡ್ಡ ರಚನಾತ್ಮಕ ಸಾಮರ್ಥ್ಯಗಳು, ಅಂದ್ರೆ ಲಾರ್ಜರ್ ಸ್ಟ್ರಕ್ಚರಲ್ ಸ್ಟ್ರೆಂತ್ಸ್ ಬೇರೆಯೇ ಇದೆ. ಅದರ ಮೇಲೆ ಗಮನ ಇಡಬೇಕು ಅಂತ.
ಅಂದ್ರೆ?
ಅಂದ್ರೆ ನಮ್ಮ ಪ್ರಜಾಪ್ರಭುತ್ವ ಮೌಲ್ಯಗಳು, ಆರ್ಥಿಕ ಸಂಬಂಧ, ಇಂಡೋ ಪೆಸಿಫಿಕ್ನಲ್ಲಿ ನಮ್ಮ ಹೊಂದಾಣಿಕೆ, ಟೆಕ್ನಾಲಜಿ ಸಹಕಾರ, ಜನರ ನಡುವಿನ ಸಂಪರ್ಕ, ಇದೆಲ್ಲ ನಮ್ಮ ಸಂಬಂಧದ ನಿಜವಾದ ಅಡಿಪಾಯ. ಪಾಕಿಸ್ತಾನದ ಜೊತೆಗಿನ ಅಮೆರಿಕಾದ ಡೀಲಿಂಗ್ಸ್ ಇದನ್ನ ಬದಲಾಯಿಸಲ್ಲ ಅನ್ನೋದು ಅವರ ನಿರೀಕ್ಷೆ ಇರಬಹುದು.
ಇತ್ತೀಚೆಗೆ ಆಪರೇಷನ್ ಸಿಂಧೂರ್ ಅಂತ ಒಂದು ಗಡಿ ಸಂಘರ್ಷ ಆಗಿತ್ತಲ್ಲ, ಆಗ ಅಮೆರಿಕ ಮಧ್ಯಸ್ಥಿಕೆ ವಹಿಸಿತ್ತು ಅಂತ ಟ್ರಂಪ್ ಹೇಳಿದ್ರು. ಅದ್ರ ಬಗ್ಗೆ ಜೈಶಂಕರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಹೌದು, ಈ ವಿಷಯದಲ್ಲಿ ಅವರ ನಿಲುವು ಬಹಳ ಸ್ಪಷ್ಟ, ಬಹಳ ದೃಢವಾಗಿದೆ. ಮೊದಲನೇದಾಗಿ ಟ್ರಂಪ್ ಹೇಳಿದ ಮಧ್ಯಸ್ಥಿಕೆಯನ್ನ ಅವರು ಪೂರ್ತಿಯಾಗಿ ನಿರಾಕರಿಸಿದ್ದಾರೆ. 1972ರ ಶಿಮ್ಲಾ ಒಪ್ಪಂದದ ಪ್ರಕಾರ ಭಾರತ ಪಾಕ್ ನಡುವಿನ ಎಲ್ಲಾ ಸಮಸ್ಯೆಗಳನ್ನ ದ್ವಿಪಕ್ಷೀಯವಾಗಿಯೇ, ಅಂದ್ರೆ ಮೂರನೇ ವ್ಯಕ್ತಿ ಇಲ್ಲದೆ ಬಗೆಹರಿಸ್ಕೊಳ್ಬೇಕು ಅನ್ನೋದು ನಮ್ಮ ಸ್ಥಿರವಾದ ನಿಲುವು. ಇದು ನಮ್ಮ ರಾಷ್ಟ್ರೀಯ ಒಮ್ಮತ ಅಂತ ಅವರು ಒತ್ತಿ ಹೇಳಿದ್ದಾರೆ.
ಹಾಗಾದ್ರೆ ಆ ಸಮಯದಲ್ಲಿ ಅಮೆರಿಕದಿಂದ ಯಾವುದೇ ಸಂಪರ್ಕ ಇರ್ಲಿಲ್ವಾ?
ಸಂಪರ್ಕ ಇತ್ತು ಅಂತ ಒಪ್ಕೊಂಡಿದ್ದಾರೆ. ನೋಡಿ, ಆ ಟೆನ್ಷನ್ ಟೈಮಲ್ಲಿ ಅಮೆರಿಕದಿಂದ, ಬೇರೆ ದೇಶಗಳಿಂದಾನೂ ಹೈ ಲೆವೆಲ್ ಫೋನ್ ಕಾಲ್ಸ್ ಬಂದಿದ್ದು ನಿಜ. ಅದು ಸಹಜ.
ಈಗ ಇಸ್ರೇಲ್ ಇರಾನ್ ಅಥವಾ ರಷ್ಯಾ ಯುಕ್ರೇನ್ ಗಲಾಟೆ ಆದಾಗ ನಾವು ಬೇರೆಯವರಿಗೆ ಫೋನ್ ಮಾಡಿ ಮಾತಾಡ್ತೀವಲ್ಲ, ಹಾಗೆ. ಆದರೆ ಫೋನ್ ಮಾಡಿ ವಿಚಾರಿಸೋದಕ್ಕೂ ಮಧ್ಯಸ್ಥಿಕೆ ವಹಿಸಿ ಸಮಸ್ಯೆ ಬಗೆಹರಿಸೋದಕ್ಕೂ ವ್ಯತ್ಯಾಸ ಇದೆ.
ಕರೆಕ್ಟ್.
ಜಯಶಂಕರ್ ಪ್ರಕಾರ ಆ ಕದನ ವಿರಾಮ ಆಗಿದ್ದು ಭಾರತ ಪಾಕ್ ಡಿಜಿಎಂಒಗಳ ನಡುವಿನ ಮಾತುಕತೆಯಿಂದ, ಹೊರಗಿನವರಿಂದಲ್ಲ. ಸ್ವತಃ ಪಾಕಿಸ್ತಾನ ಕೂಡ ಟ್ರಂಪ್ ಹೇಳಿಕೆಯನ್ನ ನಿರಾಕರಿಸಿದೆ.
ಒಟ್ಟಾರೆಯಾಗಿ ನೋಡಿದ್ರೆ ಈ ತೈಲ ವಿಷಯದಿಂದ ಹಿಡಿದು ಪ್ರಾದೇಶಿಕ ಭದ್ರತೆವರೆಗೆ ಜೈಶಂಕರ್ ಅವರ ಮಾತುಗಳಲ್ಲಿ ಒಂದು ಕಾಮನ್ ಥ್ರೆಡ್ ಕಾಣ್ತಿದೆ. ಅದು ಭಾರತದ ಹಿತಾಸಕ್ತಿಗಳನ್ನ ಬಹಳ ದೃಢವಾಗಿ, ಯಾವುದೇ ಮುಲಾಜ ಇಲ್ಲದೆ ಪ್ರತಿಪಾದಿಸೋದು. ಇದೇನಾದ್ರೂ ಹೊಸ ಶೈಲಿನ ನಮ್ಮ ವಿದೇಶಾಂಗ ನೀತಿಯಲ್ಲಿ?
ಇದನ್ನ ಪೂರ್ತಿ ಹೊಸದು ಅಂತ ಹೇಳೋಕ್ಕಾಗಲ್ಲ. ಒಂದು ಮೂಲದಲ್ಲಿ ಹೇಳಿದಾಗೆ ನಾವು ಹಿಂದೆನೂ ಅಮೆರಿಕದ ಜೊತೆ ಭಿನ್ನಾಭಿಪ್ರಾಯ ಹೊಂದಿದ್ವಿ. ಉದಾಹರಣೆಗೆ 9/11 ಆದ್ಮೇಲೆ ಬುಷ್ ಆಡಳಿತ ಪಾಕಿಸ್ತಾನಕ್ಕೆ major non NATO ally status ಕೊಟ್ಟು ಕೋಟಿಗಟ್ಲೆ ಸಹಾಯ ಮಾಡಿದಾಗ ನಾವು ನಮ್ಮ ಕಳವಳ ಹೇಳಿದ್ವಿ.
ಹೌದು.
ಹಾಗೆ ಒಬಾಮಾ ಕಾಲದಲ್ಲಿ ಅಮೆರಿಕ ಚೀನಾ ಸೇರಿ G2 ಆಗಿ ಜಗತ್ತನ್ನು ನಡೆಸೋಣ ಅನ್ನೋ ಮಾತು ಬಂದಾಗ ನಾವು ಬಹುಧ್ರುವೀಯ ಜಗತ್ತಿನ ಪರ ನಿಂತಿದ್ವಿ.
ಹಾಗಾದ್ರೆ ಈಗಿನ ವ್ಯತ್ಯಾಸ ಏನು? ಧ್ವನಿಯ ತೀವ್ರತೆನಾ ಅಥವಾ ನೇರವಾಗಿ ಹೇಳೋ ಶೈಲಿನಾ?
ಹೌದು, ಬಹುಶಃ ಅದರಲ್ಲಿ ವ್ಯತ್ಯಾಸ ಕಾಣ್ತಿದೆ. ಈಗಿನ ನಿಲುವು ಹೆಚ್ಚು ಆತ್ಮವಿಶ್ವಾಸದಿಂದ ಕೂಡಿದೆ ಅಂತ ಅನಿಸ್ತೆ. ಜಾಗತಿಕ ವೇದಿಕೆಗಳಲ್ಲಿ ಭಾರತದ ನಿಲುವನ್ನ ಹೆಚ್ಚು ನೇರವಾಗಿ, ಖಡಾಖಂಡಿತವಾಗಿ ಹೇಳಲಾಗ್ತಿದೆ. ಇದು ಒಂದ್ ರೀತಿಯಲ್ಲಿ ಬದಲಾಗ್ತಿರೋ ಜಾಗತಿಕ ವ್ಯವಸ್ಥೆಯ ಪ್ರತಿಫಲನ ಕೂಡ ಇರಬಹುದು.
ಜಗತ್ತು ಬಹುಧ್ರುವೀಯ ಆಗ್ತಿದೆ ಅನ್ನೋ ವಾದ ಇದೆಯಲ್ಲ?
ಹೌದು.
ಅಮೆರಿಕ ಕೇಂದ್ರಿತ ಏಕಧ್ರುವೀಯ ವ್ಯವಸ್ಥೆಯಿಂದ ಭಾರತ, ಚೀನಾ, ಬ್ರೆಜಿಲ್, ದಕ್ಷಿಣ ಆಫ್ರಿಕಾ, ಬ್ರಿಕ್ಸ್ ಈ ಥರದ ದೇಶಗಳು ಹೆಚ್ಚು ಪ್ರಭಾವ ಬೀರೋ ಬಹುಧ್ರುವೀಯ ವ್ಯವಸ್ಥೆಯ ಕಡೆಗೆ ಹೋಗ್ತಾ ಇದೆ ಅನ್ನೋದು.
ಈ ಬಹುಧ್ರುವೀಯತೆಯನ್ನ ಅಮೆರಿಕದ ಸುಂಕಗಳು, ಒತ್ತಡಗಳ ಜೊತೆ ಹೇಗೆ ಜೋಡಿಸ್ಬೋದು?
ಇದು ಮುಖ್ಯವಾದ ಪ್ರಶ್ನೆ. ನೋಡಿ, ಅಮೆರಿಕಾದ ಈ ಏಕಪಕ್ಷೀಯ ಕ್ರಮಗಳನ್ನ ಎದುರಿಸ್ತಿರೋದು ಭಾರತ ಒಂದೇ ಅಲ್ಲ. ಚೀನಾ ಜೊತೆಗಂತೂ ದೀರ್ಘಕಾಲದ ಟ್ರೇಡ್ ವಾರ್ ನಡೀತಿದೆ. ಬ್ರೆಜಿಲ್ನಂತಹ ದೇಶಗಳಿಗೂ ಅಮೆರಿಕಾದ ಕೆಲವು ನೀತಿಗಳ ಬಗ್ಗೆ ಅಸಮಾಧಾನ ಇದೆ.
ಎಲ್ಲರೂ ಬೇರೆ ಬೇರೆ ರೀತಿ ಪ್ರತಿಕ್ರಿಯಿಸ್ತಾ ಇದ್ದಾರೆ. ಹೌದು, ಚೀನಾ ರಷ್ಯಾದ ಜೊತೆ ಇನ್ನಷ್ಟು ಹತ್ತಿರ ಆಗ್ತಿದೆ. ಬ್ರೆಜಿಲ್ ಅಧ್ಯಕ್ಷ ಲೂಲಾ ಅವರು ಅಮೆರಿಕದ ಪ್ರಾಬಲ್ಯವನ್ನ ಪ್ರಶ್ನಿಸಿದ್ದಾರೆ. ಭಾರತ ತನ್ನದೇ ಆದ ವ್ಯೂಹಾತ್ಮಕ ಸ್ವಾಯತ್ತತೆಯ ದಾರಿ ಹಿಡಿದಿದೆ. ಅಂದ್ರೆ ಅಮೆರಿಕ ಜೊತೆ ಸಂಬಂಧ ಇಟ್ಕೊಂಡೇ ರಷ್ಯಾ ಅಥವಾ ಬೇರೆಯವ್ರ ಜೊತೆಗೂ ನಮ್ಮ ಹಿತಾಸಕ್ತಿಗೆ ತಕ್ಕಂತೆ ವ್ಯವಹರಿಸೋದು. ಇದು ಒಂದ್ ರೀತಿ ಬ್ಯಾಲೆನ್ಸಿಂಗ್ ಆಕ್ಟ್.
ಸರಿ, ಈ ಇಡೀ ಚರ್ಚೆಯನ್ನ ಒಮ್ಮೆ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಮೊದಲನೇದಾಗಿ ರಷ್ಯಾ ತೈಲ ಮತ್ತು ಅಮೆರಿಕ ಸುಂಕದ ವಿಷಯದಲ್ಲಿ ಜೈಶಂಕರ್ ಅವರ "ಕೊಳ್ಳಬೇಡಿ" ಅನ್ನೋ ಖಡಕ್ ಉತ್ತರ. ಇದು ನಮ್ಮ ಇಂಧನ ಭದ್ರತೆ, ಆರ್ಥಿಕ ಹಿತಾಸಕ್ತಿಯ ಸಮರ್ಥನೆ.
ಹೌದು.
ಎರಡನೆಯದು, ಅಮೆರಿಕ ಪಾಕ್ ಸಂಬಂಧದ ಬಗ್ಗೆ ಅವರ ವಿಮರ್ಶೆ. ಇತಿಹಾಸವನ್ನು ಕಡೆಗಣಿಸುವ ಇತಿಹಾಸ, ಅನುಕೂಲಕರ ರಾಜಕೀಯ, ಈ ಮಾತುಗಳು.
ಕರೆಕ್ಟ್.
ಮೂರನೆಯದು, ಈ ಎಲ್ಲಾ ಸವಾಲುಗಳ ಮಧ್ಯೆನೂ ಭಾರತ ತನ್ನ ವ್ಯೂಹಾತ್ಮಕ ಸ್ವಾಯತ್ತತೆಯನ್ನ ಬಿಟ್ಟುಕೊಡದೆ ಬಹುಧ್ರುವೀಯ ಜಗತ್ತಿನಲ್ಲಿ ತನ್ನ ಸ್ಥಾನವನ್ನ ಕಂಡುಕೊಳ್ಳೋಕೆ ಪ್ರಯತ್ನಿಸ್ತಾ ಇದೆ.
ಹೌದು, ಮೂಲಭೂತ ಸವಾಲು ಅಥವಾ ಸಂಘರ್ಷ ಅಂದ್ರೆ ಇದೆ. ಒಂದು ಕಡೆ ಅಮೆರಿಕದಂತಹ ಪ್ರಮುಖ ಪಾಲುದಾರನ ಜೊತೆ ಸಂಬಂಧ ಚೆನ್ನಾಗಿ ಇಟ್ಕೋಬೇಕು, ಇನ್ನೊಂದು ಕಡೆ ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಗಳನ್ನ, ಅದು ತೈಲ ಇರಲಿ, ವ್ಯಾಪಾರ ಇರಲಿ ಅಥವಾ ನಮ್ಮದೇ ಆದ ನಿರ್ಧಾರ ತಗೊಳ್ಳೋ ಸ್ವಾತಂತ್ರ್ಯ ಇರಲಿ, ಅದನ್ನ ಯಾವುದೇ ಒತ್ತಡಕ್ಕೆ ಮಣಿಯದೇ ಕಾಪಾಡ್ಕೋಬೇಕು. ಇದು ಬಹಳ ಸೂಕ್ಷ್ಮವಾದ ಹಗ್ಗದ ಮೇಲಿನ ನಡಿಗೆ ಇದ್ದ ಹಾಗೆ.
ಹೌದು.
ಭಾರತ ಇದನ್ನ ಹೇಗೆ ನಿಭಾಯಿಸುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ನೋಡಬೇಕು.
ಈ ಇಡೀ ಸನ್ನಿವೇಶ, ಜೈಶಂಕರ್ ಅವರ ನಿಲುವು ಎಲ್ಲವನ್ನೂ ನೋಡಿದಾಗ ಒಂದು ಕೊನೆಯ ಯೋಚನೆ ಬರುತ್ತೆ. ಈಗ ಜಾಗತಿಕ ಮಟ್ಟದಲ್ಲಿ ಒತ್ತಡಗಳು, ಪೈಪೋಟಿಯೆಲ್ಲ ಹೆಚ್ಚಾಗ್ತಿರುವಾಗ ಭಾರತ ಮತ್ತು ಅಮೆರಿಕದಂತಹ ದೊಡ್ಡ ಶಕ್ತಿಗಳ ನಡುವಿನ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಇದೆಯಲ್ಲ, ಅದರ ಸ್ವರೂಪ ಮುಂದೆ ಹೇಗೆ ಬದಲಾಗಬಹುದು? ಒಂದು ಕಡೆ ಪಾಲುದಾರಿಕೆಯ ಅಗತ್ಯ, ಇನ್ನೊಂದು ಕಡೆ ಸ್ವಾಯತ್ತತೆಯ ಪ್ರತಿಪಾದನೆ. ಈ ಸೂಕ್ಷ್ಮ ಸಮತೋಲನ ಭವಿಷ್ಯದಲ್ಲಿ ಯಾವ ದಿಕ್ಕಿಗೆ ಹೋಗಬಹುದು? ಇದು ಮುಂದಿನ ದಿನಗಳಲ್ಲಿ ಗಮನಿಸಬೇಕಾದ ಒಂದು ಪ್ರಮುಖ ಪ್ರಶ್ನೆ ಅಂತ ನನ್ಗನ್ಸುತ್ತೆ.
ಖಂಡಿತವಾಗಿಯೂ.